ಹಲೋ ಎವ್ರಿವನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನಿವತ್ತು ಮಾತಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು ಪ್ರೋಮೋ ಬಗ್ಗೆ. ಸೆಕೆಂಡ್ ಪ್ರೋಮೋ BiggBoss ಅವರು ಇವತ್ತು ಬಿಟ್ಟಿದ್ದಾರಲ್ಲ, ಅದ್ರ ಬಗ್ಗೆ. ಅದು ಒಂದು ಫ್ರೆಂಡ್ಶಿಪ್ನ, ಪ್ಯೂರ್ ಫ್ರೆಂಡ್ಶಿಪ್ನ ತೋರಿಸಿದ್ರು ಅಂತ ನನಗೆ ಅನ್ನಿಸ್ತು. ತುಂಬ ಕಾಮ್ ಕಂಪೋಸ್ಡ್ ಆಗಿತ್ತು ಪ್ರೋಮೋ. ಎಲ್ಲರಿಗೂ ಬೇಗ ಕನೆಕ್ಟ್ ಆಗೋ ಪ್ರೋಮೋ ಇದು ಅಂತ ನನಗನ್ನಿಸ್ತು. ಇಡೀ ಸೀಸನ್ ಇನ್ನು 4-5 ದಿನ ಇದೆ. ಈ ಅಟ್ಲೀಸ್ಟ್ ಈ 4-5 ದಿನ ಆದ್ರೂ ಹಿಂಗೆ ಪೀಸ್ಫುಲ್ಲಾಗಿರೋ ಪ್ರೋಮೋನೇ ಬರಲಿ, ಎಲ್ಲರೂ ಹ್ಯಾಪಿ ಹ್ಯಾಪಿಯಾಗೆ ಆಚೆ ಹೋಗಲಿ, ಅವ್ರ ಫ್ರೆಂಡ್ಶಿಪ್ ಏನಿರುತ್ತೋ ಅದನ್ನು ಪ್ರಿಸರ್ವ್ ಮಾಡಿಕೊಂಡು ಅಂತ ನನಗನ್ನಿಸ್ತು. ಫಸ್ಟು ಕಾರ್ತಿಕ್ ಮಹೇಶ್ ಅವ್ರು ಬರ್ತಾರೆ. ಕಾರ್ತಿಕ್ ಮಹೇಶ್ ಅವರು ವಿನಯನ್ನ ಕರೆಸ್ಬಿಟ್ಟು ಹೇಳ್ತಾರೆ, ಅವರು ಇಂಡಸ್ಟ್ರಿಗೆ ಬಂದಾಗ ಅವ್ರ ಹತ್ರ ದುಡ್ಡೇ ಇರಲಿಲ್ವಂತೆ. ಆಗ ವಿನಯ್ ಅವರು ಕರೆದು ಒಂದು ಊಟ ಹಾಕ್ಸೋದಿರ್ಬೋದು, ಅವ್ರನ್ನ ನೋಡ್ಕೊಂಡಿದ್ದ ರೀತಿ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಮನೆಗೆ ಕರೆದು ಊಟ ಹಾಕ್ಸ್ಬಿಟ್ಟು ಕಳಿಸ್ಕೊಡ್ತಾ ಇದ್ದ. ನಿನ್ನ ಫ್ರೆಂಡ್ಶಿಪ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ ಮಚ್ಚ ಅಂತ ಹೇಳಿದರು. ಸೀರಿಯಸ್ಲಿ ಅದು ಎಷ್ಟೊಂದು ಜನಕ್ಕೆ ನಡೆದಿರುತ್ತೆ. ಜಸ್ಟ್ ಅವ್ರ ಹತ್ರ ಆ ಮೂಮೆಂಟಿಗೆ ದುಡ್ಡಿರಲ್ಲ, ಮೋಸ್ಟ್ಲಿ ಅವ್ರ ಹತ್ರ ದುಡ್ಡಿರುತ್ತೋ ಇರಲ್ವೋ ಗೊತ್ತಿಲ್ಲ. ಬಟ್ ನಮಗೇನಾದರೂ ಕಷ್ಟ ಅಂತ ಬಂದಾಗ ನಮ್ಮ ಫ್ಯಾಮಿಲಿ ಬಿಟ್ಟು ಇನ್ಯಾರಾದರೂ ಆಗ್ತಾರೆ ಅಂದರೆ ಅದು ಖಂಡಿತ ಆಗಿ ಅದು ನಮ್ಮ ಫ್ರೆಂಡ್ಸೇ ಆಗಿರ್ತಾರೆ. ಯಾವ ರಿಲೇಷನ್ಸು ಬರಲ್ಲ, ಯಾವ ಥರ್ಡ್ ಪಾರ್ಟೀಸು ಬರಲ್ಲ. ನಮ್ಗೆ ಯಾವಾಗಲೂ ನಮ್ಮ ಕಷ್ಟಕ್ಕಾಗಲಿ, ನಮ್ಮ ಸುಖ ಆಗಲಿ, ನಮ್ಮ ನೋವಾಗಲಿ ಹಂಚ್ಕೊಳ್ಳೋದಂದರೆ ಫ್ರೆಂಡ್ಸೇನೆ. ಎಷ್ಟೊಂದು ಸಲ ನಮ್ಮ ಅಪ್ಪ ನಮ್ಮಮ್ಮನಿಗೂ ಹೇಳ್ಕೊಳ್ದಿರೋ ಅಂಥ ಮ್ಯಾಟರ್ನ ನಾವು ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ತೀವಿ. ಅಷ್ಟು ನಂಬಿಕೆ ಇಡ್ತೀವಿ ನಾವು ಫ್ರೆಂಡ್ಸ್ಗೆ. ಸೊ ಅದು ಇವತ್ತು BiggBossಲ್ಲಿ ತೋರಿಸಿದಾಗ ತುಂಬ ಅಂದರೆ ತುಂಬ ಎಮೋಷ್ನಲ್ ಪ್ರೋಮೋ ಅನ್ನಿಸ್ತು, ತುಂಬ ಒಳ್ಳೆ ಕಂಟೆಂಟ್ ಅನ್ನಿಸ್ತು, ಮೈಂಡ್ ರಿಫ್ರೆಶಿಂಗ್ ಅಂತ ಕೂಡ ನನಗೆ ಅನ್ನಿಸ್ತು. ಇನ್ನು ಸಂಗೀತ ಅವರು ಹೇಳ್ತೀವಲ್ಲ, ಫ್ರೆಂಡ್ಸ್ ಅಂದಮೇಲೆ ಜಗಳ ಆಡ್ದಂಗೆ ಇರ್ತೀವ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ದಂಗೆ ಇರುತ್ತಾ. ಅದೇ ಕಾರ್ತಿಕ್ಗೂ ಸಂಗೀತಗೂ ಕೂಡ BiggBoss ಮನೆಯಲ್ಲಿ ಆಗಿದ್ದು ಅಂತ ಹೇಳ್ಬೋದು. ಅವ್ರ ಫಸ್ಟ್ ಹಾಫ್ ಜರ್ನಿ ಅವರಿಬ್ಬರದು ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ತುಂಬ ಚೆನ್ನಾಗಿತ್ತು. ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಎಲ್ಲನೂ ಅಷ್ಟೇ. ಇವು ತನಿಷ್ ಅವ್ರು ಇದ್ದಾಗೂ ಅಷ್ಟೇ, ಸಂಗೀತ ಅವ್ರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಂದು ಲೆವೆಲ್ಗೆ ಹೋಗ್ತಾ ಇತ್ತು ಅವ್ರ ಫ್ರೆಂಡ್ಶಿಪ್. ಮಧ್ಯದಲ್ಲಿ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹಾಕ್ಕೊಂಡು ಅದು ಬ್ರೇಕಪ್ ಆಯಿತು ಅಂತಲೇ ಹೇಳ್ಬೋದು. ಈಗ ಸಂಗೀತ ಅವ್ರಿಗೆ ಒಂದು ಬೆಸ್ಟ್ ಕ್ಷಣ ಈ ಮನೇಲಿ ಯಾವುದು ಅಂತ ಅಂದರೆ ಅದು ನೀವು ನಾನು ಲೋ ಆಗಿದ್ದಾಗ ಬಂದು ಸಪೋರ್ಟ್ ಮಾಡಿರೋದು. ಆ ಕ್ಷಣ ನಾನು ಯಾವತ್ತೂ ಮರೆಯಲ್ಲ. ನಿಮ್ಮ ಹೆಸ್ರನ್ನ ನಾನು ತಗೊಳ್ದೆ ಬೇರೆ ಇಲ್ಲಿ ಯಾರ ಹೆಸರು ತೊಗೊಂಡ್ರು ನನಗೆ ನಾನೇ ನ್ಯಾಯ ಮಾಡ್ದಂಗೆ ಅನ್ಸಲ್ಲ ಅಂತ ಅಂದರು. Which is so genuine ಅನ್ನಿಸ್ತು. ಯಾಕಂದರೆ ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಅದನ್ನು ನಾವು ಫೇಕಾಗಿ ತೊಗೊಳಕ್ಕೆ ಆಗೋದೇ ಇಲ್ಲ ಅಂತ ಅನಿಸುತ್ತೆ. ಒಬ್ಬ ಫ್ರೆಂಡ್ನ ಇವ್ನು ನನ್ನ ಫ್ರೆಂಡ್ ಅಲ್ಲ ಅಂತ ಹೇಳೋದು ಅಷ್ಟೇ ಕಷ್ಟ, ಒಬ್ಬ ನಾನ್ ಫ್ರೆಂಡ್ನ ಇವ್ನು ನನ್ನ ಫ್ರೆಂಡು ಅಂತ ಇಂಟ್ರೊಡಕ್ಷನ್ ಮಾಡಿಸೋದು ಕೂಡ ತುಂಬ ಕಷ್ಟ. ಫ್ರೆಂಡ್ ಅಂದರೆ ಅಷ್ಟು ಪ್ಯೂರ್ ಆಗಿರುತ್ತೆ, ಫ್ರೆಂಡ್ಶಿಪ್ ಅಂದರೆ ಅಷ್ಟು ಪ್ಯೂರ್ ಆಗಿರುತ್ತೆ. ಫ್ರೆಂಡ್ಸು ಅಷ್ಟೇ ಅವರು ನಮಗೆ ಮೋಸ ಮಾಡಿದ್ರು ಕೂಡ ಅವ್ರು ಲೈಫ್ ಲಾಂಗ್ ನನ್ನ ಫ್ರೆಂಡಿಗೆ ಮೋಸ ಮಾಡಿಬಿಟ್ಟೆ ಅಂತ ಕೊರಗ್ತಾ ಇರ್ತಾರೆ. ಅದು ಫ್ರೆಂಡ್ಶಿಪ್. ಇನ್ನು ಬೇರೆ ಯಾರಾದರೂ ರಿಲೇಷನ್ಸ್ ಮೋಸ ಮಾಡಿದ್ರು ಕೂಡ ಅವ್ರು ನಾವು ಮೋಸ ಮಾಡಿದ್ವಿ ಅಂತ ಒಪ್ಕೊಳ್ಳೋಕ್ಕೂ ರೆಡಿ ಇರಲ್ಲ. ಫ್ರೆಂಡ್ಶಿಪ್ ಅಷ್ಟು ಪ್ಯೂರ್ ಆಗಿರೋದು. ನನಗೆ ಪ್ರೋಮೋ ತುಂಬ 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 ಇಷ್ಟ ಆಯಿತು. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡಿ. ನಾನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಆದಷ್ಟು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡೋಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.